ಅವ್ರ ನಂಬಿಕೆ ಉಳಿಸ್ಕೊಳಕ್ಕೆ ನನಗೆ 5 ಕೋಟಿ ರೂಪಾಯಿ ಓಡಾಡ್ತೀನಿ ಸರ್ಕಾರದಲ್ಲಿ. ಹಳ್ಳಿಗೆ ನೀವೇನಂತೀರಾ, ನನ್ನ ಮೇಲೆ ಪ್ರೀತಿಗೆ ಅದಕ್ಕೆ ಅನುದಾನ ಇಟ್ಕೊಂಡೆ ಹಳ್ಳಿಗೆ ಬರ್ತೀನಿ. ಗುದ್ಲಿ ಪೂಜೆ ಇನ್ನೊಂದು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಟಿವಿ ಚಾನೆಲ್ ಅವರು ಕವರ್ ಮಾಡಕ್ ಆಗ್ಬಾರ್ದು, ಅಷ್ಟು ಗುದ್ಲಿ ಪೂಜೆ ಮಾಡ್ತೀನಿ. ಕಂದವಾರ ಬಾಗಿಲಿಗೆ 8 ಕೋಟಿ ಹಾಕಿದ್ದೀನಿ. ಕಂದವಾರ ಬಾಗಿಲಿಂದ ಕಂದವಾರಕ್ಕೆ. ಮುಷ್ಟೂರು ರೋಡ್ 4-5 ಕೋಟಿ ಹಾಕಿದ್ದೀನಿ ಕೆರೆ ಆಚೆವರೆಗೂ. ದಿನ್ನೆ ಹೊಸಳ್ಳಿ ರೋಡ್ ಹಾಕ್ಸಿದೀನಿ, ತುಂಬಾ ಕ್ಲಿಯರ್ ಆಗುತ್ತೆ. ಈ ಮೇಜರ್ ರೋಡ್ ದುಡ್ಡು ಹಾಕಿದ್ದೀನಿ. 24ನೇ ವಾರ್ಡ್ ಫುಲ್ ಕಂಪ್ಲೀಟ್ ಅನುದಾನ ಹಾಕಿದ್ದೀನಿ. ಪ್ರತಿ ವಾರ್ಡ್ಗೂ ಅನುದಾನ ಹಾಕ್ತಿದ್ದೀನಿ. ಏನಾಯ್ತು, ಕೋಡ್ ಆಫ್ ಕಂಡಕ್ಟ್ ಬಂತು, ಡಿಲೇ ಆಯ್ತು. ವುಮೆನ್ಸ್ ಕಾಲೇಜ್ಗೆ 4 ಕೋಟಿ ಅನುದಾನ ತಂದಿದ್ದೀನಿ. ಕೋಯೆಡ್ ಕಾಲೇಜ್ಗೆ 6 ಕೋಟಿ ಅನುದಾನ ತಂದಿದ್ದೀನಿ. ನನ್ನ ಅವಧಿಯಲ್ಲಿ ನಮ್ಮ ಮಿನಿಸ್ಟರ್ ಸಾಹೇಬರು ಕೊಟ್ಟಿರೋದು. ಕೋಯೆಡ್ ಕಾಲೇಜಲ್ಲಿ ಒಂದು ಜಿಮ್ ಕೂಡ ಕಟ್ಟಿಸ್ತಾ ಇದ್ದೀನಿ, ಯಾವ ಕಾರ್ಪೊರೇಟ್ ಸಂಸ್ಥೆಗೂ ಕಡಿಮೆ ಇಲ್ಲ ಅಂತ. ಇದೆಲ್ಲ ಟೆಂಡರ್ ಹೋಗ್ತಿದೆ, ಗುದ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ನಿಮ್ಮೆಲ್ಲ ನಾಯಕರಿಗೂ ನಾನು ಹೇಳ್ತೀನಿ, ನಾನೊಂದು ವಿಷನ್ ಇಟ್ಕೊಂಡು ಈಗ ನಿಮ್ಗೆ ಗೊತ್ತೋ ಇಲ್ಲೋ, 3,500 ಜನ SSLC ಮಕ್ಕಳಿಗೆ ಡೈಲಿ ಪರೀಕ್ಷೆ ಮಾಡ್ತಿದೀವಿ. ಇದಕ್ಕೆ ಎಷ್ಟು ಕಷ್ಟಪಟ್ಟು ನಮ್ಮ ನಾಗಭೂಷಣ್ ಸರ್, ನಮ್ಮ ತಂಡ ಎಷ್ಟು ವರ್ಕ್ ಮಾಡ್ತಿದೀವಿ ಅಂತ ನಿಮಗೆ ಕಾಣಿಸಲ್ಲ. 3,500 ಜನಕ್ಕೆ ಡೈಲಿ ಕ್ವಶನ್ ಪೇಪರ್ ಬೆಂಗಳೂರಲ್ಲಿ ಪ್ರಿಂಟ್ ಮಾಡಿಸಿ ಸ್ಕೂಲ್ಗೆ ತಲುಪಿಸಿ, ಸಾಯಂಕಾಲ ಪೇಪರ್ನ BU ಆಫೀಸ್ಗೆ ತರಿಸಿ ಬೇರೆ ಸ್ಕೂಲ್ಗೆ ವ್ಯಾಲ್ಯೂಯೇಷನ್ ಕಳಿಸ್ತಾ ಇದೀವಿ. 4,000 ಮಕ್ಕಳ ಲೈಫಲ್ಲಿ ಬದಲಾವಣೆ ತರ್ತಾ ಇದೀವಿ ನಾವು. ಅದಾದ್ಮೇಲೆ ನಾನು ವೈಯಕ್ತಿಕವಾಗಿ ಅಮ್ಮ ಆಂಬುಲೆನ್ಸ್ ಹಾಕಿದ್ದೀನಿ, ನಿಮ್ಗೆ ಗೊತ್ತಿದೆ. ಅಣ್ಣ, ಸಂಘಟನೆ ಮಾಡೋಣ, ಜೊತೆಯಲ್ಲಿ ಹೋಗೋಣ, ನಿಮ್ಮ ಹುಡುಗ ನಾನು. నేను రోంత్ మీకు సిక్కపోయిండొచ్చు, కానీ సిక్కితే మాత్రము మీరు సిక్కలేదు రాలే బాధంతా మరిపించేస్తాను. ನನಗೆ ಅಹಂಕಾರ ಇಲ್ಲ, ನಾನು ಹೈಫೈ ಕಲ್ಚರಲ್ಲಿ ಬೆಳೆದಿಲ್ಲ, ನಿಮ್ಮ ಹುಡುಗ ನಾನು. ನಾವು ಹೊಸ ಜನರೇಷನ್ ಲೀಡರ್ಸ್ ಬಂದಾಗ ಭಾರತ ಇತಿಹಾಸದಲ್ಲಿ ಯಾವುದಾದ್ರೂ MLA ಎಲ್ಲ KAS ಆಫೀಸರ್ಸ್ನ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸಿ 6:30ಗೆ ಊರಿನ ನಡು ರಸ್ತೆಯಲ್ಲಿ ಚಾಪೆ ಮೇಲೆ ಕುತ್ಕೊಂಡು ಜನರ ಕಷ್ಟ ಕೇಳೋದೆಲ್ಲಾದ್ರೂ ನೋಡಿದ್ದೀರಣ್ಣ? ನೀವ್ ಹೇಳಿದ್ರೆ ಇನ್ನು ಕೆಲವರು ಹೇಳ್ತಾರೆ ಬಿರ್ಬಿರ್ ನೇಸ್ಕೊಂಡಿಡಿ, ಬಿರ್ಬಿರ್ ನೇಸ್ಕೊಂಡಿಡಿ ಅಂತ. ಮುದ್ದೇನಹಳ್ಳಿ ಪಂಚಾಯತಿಲಿ 130 ಸರ್ವೆ ಬಂದಿದೆ ಸರ್. ಮುದ್ದೇನಹಳ್ಳಿ ಪಂಚಾಯತಿಲಿ 130 ಸರ್ವೆ ಬಂದಿದೆ. ನಾನು ಅಡಿಷನಲ್ ಸರ್ವೇಯರ್ಸ್ ತಂದು ಮಾಡಿಸ್ತಿದ್ದೀನಿ. ಈಗ ಅದಕ್ಕೊಂದು 10 ದಿನ ಗ್ಯಾಪ್ ಕೊಡ್ಲಿಲ್ಲ ಅಂದ್ರೆ ಎಲ್ಲಿಂದ ಸಡನ್ ಆಗಿ ಪಾಪ ನೀವು ನಂಬಲ್ಲ ಸರ್, ಆಫೀಸರ್ಸ್ ಬೇರೆ ಕೆಲಸ ಮಾಡಕ್ಕೆ ಆಗ್ತಿಲ್ಲ. ಈ 3 ಪಂಚಾಯತಿಗೆ ಬರೀ ಕೆಲಸ ಇದೆ ಆಗೋಗಿದೆ. ಮೊನ್ನೆ ಬಿಸಿಲಲ್ಲಿ ಹೋಗಿದ್ದು, ಇದು ಬಸ್ ನಿಲ್ಲಿಸ್ತಾರೆ. ಇಂಥ ತೀರ್ಮಾನಗಳೆಲ್ಲ ತಗೊಂತಾ ಇದೀವಿ. ಅದಕ್ಕೆ ಒಂದು ವಾರ ಗ್ಯಾಪ್ ತಗೊಂಡು ಒಂದು ಪಂಚಾಯತಿಗೆ ಬರ್ತೀವಿ, ಅದು ಸಾಲ್ವ್ ಮಾಡ್ತೀವಿ, ಎಟ್ಟಿಕ್ ಆಗುತ್ತೆ. ಒಂದು ವರ್ಷದೊಳಗಡೆ ಎಲ್ಲ ಹಳ್ಳಿ ಮುಗಿಸ್ತೀನಣ್ಣ. ನಿಮ್ಮ ಆಶೀರ್ವಾದ ಇರ್ಬೇಕಣ್ಣ, ಜೊತೆಯಲ್ಲಿ ಹೋಗೋಣ. ನಾನೆಲ್ಲ ಒಂದು ಅಹಿಂದ ವರ್ಗದವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀನಿ ಅಣ್ಣ. ನಾನು ವೈಯಕ್ತಿಕವಾಗಿ ಜೀವನದಲ್ಲಿ ಗೆದ್ದಿದ್ದೀನಿ ಅಣ್ಣ, ಒಳ್ಳೆ ಸಂಸ್ಥೆ ಕಟ್ಟಿದ್ದೀನಿ, ನಾನು ಸಕ್ಸಸ್ ಆಗಿದ್ದೀನಿ ಅಣ್ಣ. ಮತ್ತೆ ಈ ಅಧಿಕಾರದಿಂದ ನನಗೆ ದುಡ್ಡು ಬೇಕಾಗಿಲ್ಲ ಅಣ್ಣ. ಪವರ್ ಇಂದ, ಅಧಿಕಾರದಿಂದ ನಾನು ದುಡ್ಡು ಮಾಡೋನಾಗಿದ್ದಿದ್ರೆ 70,000 ಜನಕ್ಕೆ ಸೀರೆ, 25,000 ಮಕ್ಕಳಿಗೆ ಬಟ್ಟೆ, ತಿಂಗಳಿಗೆ ತಮ್ಮ ಆಂಬುಲೆನ್ಸು, 5-6 ಕೋಟಿ ರೂಪಾಯಿ ಸ್ಕಾಲರ್ಶಿಪ್, ಇಷ್ಟೆಲ್ಲ ನಾನು ಮಾಡ್ತಿರ್ಲಿಲ್ಲ ಅಣ್ಣ. ಇಷ್ಟೆಲ್ಲ ನಾನು ಮಾಡ್ತಿರ್ಲಿಲ್ಲ. ನಾನು ದುಡ್ದಿದ್ದೆಲ್ಲ ತಂದು ಇಲ್ಲಿ ಖರ್ಚು ಮಾಡ್ತಿದ್ದೀನಿ ಅಣ್ಣ. ಅಮ್ಮ ಆಂಬುಲೆನ್ಸ್ ಅಣ್ಣ 2 ಲಕ್ಷ ಖರ್ಚು ಬರುತ್ತೆ ಅಂತ ಸ್ಟಾರ್ಟ್ ಮಾಡಿದ್ರೆ 12-13 ಲಕ್ಷ ಬರ್ತಿದೆ ಅಣ್ಣ ತಿಂಗಳಿಗೆ. ಅಷ್ಟು ಸುಲಭ ಅಲ್ಲ, 24 ಗಂಟೆ ಆಪರೇಟ್ ಆಗ್ಬೇಕು. ಇಷ್ಟು ಮಾಡ್ತಿದ್ದಾಗ ನಾನು ರಾಜಕಾರಣಕ್ಕೆ ಹೊಸಬ, ನನಗೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಯಾರು ZP member ಇರಲಿಲ್ಲ, ನನ್ನ ಮನೆಯಲ್ಲಿ ಯಾರು TP members ಇರಲಿಲ್ಲ, ನಾನು ಎಲೆಕ್ಷನ್ ಬಂದಿಲ್ಲ. ನೀವೆಲ್ಲ ಕಷ್ಟಪಟ್ರಿ, ಒಂದ್ ತಿಂಗಳಲ್ಲಿ ದೈವ ಬಲ ಇತ್ತು, ವಿಧಾನಸೌಧಕ್ಕೆ ತಲುಪಿದೆ. ನಿಮಗೆಲ್ಲ ನಾನು ಒಳ್ಳೆಯ ಹೆಸರು ತರ್ತೀನಣ್ಣ. ನಾನೆಲ್ಲ ನಮ್ಮ ಮುಖಂಡರಿಗೆ ಹೇಳ್ತೀನಿ, ವೇದಿಕೆಯಲ್ಲಿರೋ ಮುಖಂಡರಿಗೆ ಹೇಳ್ತೀನಿ, ನಾನು ರಾಜ್ಯದಲ್ಲಿ ಒಂದು ಮಾದರಿ ಶಾಸಕ ಅನ್ನೋ ಹೆಸರು ತಗೊಂತೀನಿ, ನಿಮ್ಮೆಲ್ಲರ ಗೌರವ ಕಾಪಾಡ್ತೀನಿ, ನಿಮ್ಮೆಲ್ಲರ ಗೌರವ ಕಾಪಾಡ್ತೀನಿ. ಶಾಸಕರು ನನಗೇನು ಅಂದ್ರೆ, ನನ್ನ ವೇ ಆಫ್ ಥಿಂಕಿಂಗ್ ಡಿಫ್ರೆಂಟ್ ಅಣ್ಣ. ಈಗ ನಾನು ಇಲ್ಲಿಂದ ಹೋಗಿ 4-5 ತಾಸು ಪಾಠ ಮಾಡಬೇಕು. ಈಗ ರಾಜಕಾರಣ ಸ್ವಲ್ಪ ಸ್ವಲ್ಪ ನನಗೆ ಎಸ್ ಹಿಂಗಿರುತ್ತೆ ರಾಜಕಾರಣ, ಒಂದು ತೀರ್ಮಾನ ತಗೊಳ್ಳೋದಕ್ಕಿಂತ ಮುಂಚೆ ಹೀಗೆ ತಗೋಬೇಕು. ಈಗ ನಮಗೆ ತುಂಬಾ ಏನೋ ಬದಲಾವಣೆ ಮಾಡ್ಬಿಡ್ಬೇಕು ಅಂತ. ಅದ್ಯಾರೋ ಊರ್ಗೆ ಹೋದ್ನಣ್ಣ, ಪಾಪ 5-10 ಮನೆ ನನಗೆ ನೋಡಿದ್ರೆ ನಾನು ಹೇಳ್ದೆ, ಅಕ್ಕ ನಾ ತಗೊಂಬ ದುಡ್ಡು ನಿಂಟೆ ಊರೂರೇ ಕಟ್ಟಿಚ್ಚ ಅಂತ ಏನ್ ವಿಷಯ ಅಪ್ಪಲ್ಲ ಒಂದನು ಅಂತ. ಊರೂರು ಕೆಲವು ಕಡೆ ಮನೆಗಳಿಗೆ ಹೋಗಿದ್ದೀನಣ್ಣ, ನನ್ಗೆ ಅವ್ರ ಕಷ್ಟ ನೋಡಕ್ ಆಗ್ತಿಲ್ಲ, ನೋಡಕ್ ಆಗ್ತಿಲ್ಲ ನನಗೆ. ಹಳ್ಳಿಗಳಿಗೆ ಹೋಗ್ತೀನಲ್ಲ, ಆ ಮನೆಗಳು ಆ ಕಷ್ಟ ನೋಡ್ತಿದ್ರೆ ನನ್ಗೆ ಅನ್ಸುತ್ತೆ, ಇನ್ನ ನಾವ್ ಎಲ್ಲಿದ್ದೀವಿ, ಬರೀ ರಸ್ತೆಗಳು, ಇದು ಮೇಜರ್ ಆಗಿ ಒಂದು 5-6 ರೋಡ್ಗಳು, ಇದೇ ರಾಜಕಾರಣ ಅನ್ಕೊಂತಾ ಇದೀವಲ್ಲ. ಅವ್ರ ಮನೆಗಳಲ್ಲಿ ಬದಲಾವಣೆ. ಒಂದೂರು ಸರ್ ಉದಿನಾಥನಹಳ್ಳಿ ಅಂತ. ಅಕ್ಕ ನೋಡಿ, MLA ಊರಿಗೆ ಹೋದ್ರೆ ಎಷ್ಟು ಅನುಕೂಲ ಅಂತ ಒಂದು ಮಾತು ಹೇಳ್ತೀನಿ. ಉದಿನಾಥನಹಳ್ಳಿಯಲ್ಲಿ 15 ಜನ ಹೆಂಗಸರು, ಅವ್ರಿಗೆಲ್ಲ 60 ವರ್ಷ ದಾಟಿದೆ, ಆಧಾರ್ ಕಾರ್ಡ್ ಅಲ್ಲಿ 40 ವರ್ಷ ತೋರಿಸ್ತಾ ಇದೆ, ಒಬ್ರಿಗೂ ಪೆನ್ಷನ್ ಬರ್ತಾ ಇಲ್ಲ.
ఏమ్మా, ఎంతమ్మ వయసు అంటే 75. ఆధార్ కార్డు ಎಲ್ಲ 45 అంటే నేను రాసిందిలే స్వామి, ಆ ಕಂಪ್ಯೂಟರ್ ಎಂಟ್ರಿ చేసే పిల్లడు వాడు చేసి చేసినాడు ಅಂತ. ಮತ್ತೆ ಈಗ 15 ಜನ ಬಸ್ ಮಾಡಿ ನಾಳೆ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡ್ಬಂದು ಅವ್ರಿಗೆ ಎಕ್ಸ್ರೇ, ಡೆಂಟಲ್ ಟೆಸ್ಟ್ ಮಾಡಿ, ಅವ್ರಿಗೆ 60 ವರ್ಷ ದಾಟಿದೆ ಅಂತ ಒಂದು ಡಾಕ್ಯುಮೆಂಟ್ ಮಾಡಿಸಿ 15 ಜನಕ್ಕೂ 1200 ರೂಪಾಯಿ ಪೆನ್ಷನ್ ಬರಂಗ್ ಮಾಡ್ತೀನಿ ಮುಂದಿನ ತಿಂಗಳಿಂದ. ನಾನು ಹಳ್ಳಿಗೆ ಹೋಗ್ಲಿಲ್ಲ ಅಂದ್ರೆ ಈ ಸಮಸ್ಯೆ ನನ್ನ ಗಮನಕ್ಕೆ ಬರ್ತಿರ್ಲಿಲ್ಲ.